ಇತ್ತೀಚೆಗೆ ಮಹಾಶಿವರಾತ್ರಿ ಆಚರಣೆಗೆ ನಾವೆಲ್ಲರೂ ಪ್ರಸಿದ್ಧ ಕ್ಷೇತ್ರ ಹರಿಶ್ಚಂದ್ರಗಡಕ್ಕೆ ಭೇಟಿ ಕೊಟ್ಟಿದ್ದೆವು. ಹರಿಶ್ಚಂದ್ರಗಡದ ಬೆಟ್ಟ ಹತ್ತಿಳಿದ ನಂತರ ಪೂನಾ ಬಳಿ ಇರುವ ಸಂತ ಜ್ಞಾನೇಶ್ವರ ದೇವಾಲಯಕ್ಕೆ ನಾವೆಲ್ಲರೂ ಭೇಟಿ ಕೊಟ್ಟಾಗ ಆ ಮಂದಿರದ ಆವರಣದಲ್ಲಿ ಮರಗಳು ಒಣಗಿರುವುದನ್ನು ಕಂಡೆವು. ಅದಕ್ಕೆ ಕಾರಣವೇನೆಂದರೆ ಅಷ್ಟು ಬೃಹತ್ತಾದ ಐತಿಹಾಸಿಕ ಮರಗಳಿಗೆ ನೀರು ಹೋಗದಂತೆ ಸಿಮೆಂಟ್ನಿಂದ ಮುಚ್ಚಲಾಗಿತ್ತು. ಈ ಮರಗಳು 600 ವರ್ಷದ ಸಾಕ್ಷಿ ರೂಪದ ಮರಗಳಾಗಿದ್ದು ಅವುಗಳನ್ನು ಜತನದಿಂದ ಕಾಪಾಡುವುದು ನಮ್ಮೆಲ್ಲರ ಜವಾಬ್ದಾರಿಯಾಗಿದೆ. ಹಾಗೆಯೇ ಎರಡೂ ಮರಗಳಿಗೂ ಸಿಮೆಂಟ್ ಹಾಕಿ ಮುಚ್ಚಲಾಗಿದ್ದನ್ನು ಕುರಿತು ಅಲ್ಲಿನ ಆಡಳಿತ ವರ್ಗಕ್ಕೆ ತಿಳಿಸಿದಾಗ ಅವರು ಅದನ್ನು ಒಪ್ಪಲಿಲ್ಲ. ಆದರೆ ನಾವು ವೃಕ್ಷರಕ್ಷಾ ವತಿಯಿಂದ ಮಾತನಾಡಿದಾಗ, ಆಯಿತು, ನಾವು ಮಾತನಾಡಿ ತಿಳಿಸುತ್ತೇವೆ, ಕುಳಿತುಕೊಳ್ಳಿ ಎಂದು ಹೇಳಿ ಹೊರಟರು. ಹಾಗೆ ನಾವು ಕುಳಿತು ಭಜನೆ ಮಾಡುವಾಗ ಮರಕ್ಕೆ ಸಂಬಂಧಿಸಿದ ಮೂಲಮಂತ್ರ ಮೂಲತೋ ಬ್ರಹ್ಮರೂಪಾಯ ಎಂದು ಶುರು ಮಾಡುತ್ತಿದ್ದಂತೆಯೇ ಆ ವೃಕ್ಷದ ಎಲೆಗಳ ವೃಷ್ಟಿಯಾಯಿತು. ಜಗದೀಶ್ ಚಂದ್ರ ಬೋಸ್ ಅವರು ಮರಗಳಿಗೆ ಜೀವ ಇದೆ ಎಂದು ತಿಳಿಸಿಕೊಟ್ಟಿದ್ದರು. ಇದಕ್ಕಿಂತ ಮರ ಸಂವೇದನೆಗೆ ಉದಾಹರಣೆ ಬೇಕಾ ಗೆಳೆಯರೆ?
ಮೂಲತೋ ಬ್ರಹ್ಮರೂಪಾಯ
ವಿಶೇಷವಾಗಿ ಅಹೋರಾತ್ರನಿಗೆ ಶಿರಸ ಮನಸ್ಸ ನಮಿಸುತ್ತಾ ಧನ್ಯವಾದ. ಶೃಂಗಪ್ರಿಯ.
ಅಗ್ರತೋ ಶಿವರೂಪಾಯ ವೃಕ್ಷರಾಜ ನಮೋ ನಮಃ. ಅವ್ರಿಗೆ ಗೊತ್ತಾಗತ್ತೋ ನಾವು ಅವ್ರಿಗೋಸ್ಕರ ಇಷ್ಟು ವರ್ಷದಿಂದ ತಪಸ್ ಮಾಡಿದೆ, ಯಾರೂ ಬರ್ಲಿಲ್ಲ ನನ್ನ ಕಾಪಾಡಕ್ಕೆ ಅಂತ, ಯಾರೂ ಬಂದಿಲ್ಲ. ನಿನ್ನ ಮೇಲಂತೂ ಅಖಂಡ ಪ್ರೀತಿ ತೋರಿಸುತ್ತೆ ನೋಡು. ನೀನೇ ಇವತ್ತು ಹೋರಾಟಗಾರ. ಇವರೆಲ್ಲ ಮೂರ್ಖರು, ಒಬ್ರಿಗೂ ಹಿಂದಿ ಬರಲ್ಲ, ಮರಾಠಿ ಬರಲ್ಲ. ಇದು ಒಂದು ಕವರ್ಲ್ಲೇ ಬೇಕು. ಹೆಂಗಿದೆ ಇದು? ದೇವ್ರ ಮನೇಲಿ ಇಡ್ತೀನಿ, ದೇವ್ರ ಮನೇಲಿ ಇಡ್ತೀನಿ ಇವತ್ತಿಂದ. ಈ अक्कलकोट में भी सेम हुआ था। वो वृक्ष को मैं बोला कितना पुण्यवान है तू, वो महाराज तेरा नीचे बैठता था, बोला तो ऊपर से दबा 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 गिरा। आज ये वृक्ष को हम लोग बचाने का बात किया, इधर वृक्ष का गाना शुरू किया, ऊपर से दबा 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 गिर गया। क्या यार, क्या भगवान का लीला। आप तो देखा है हम लोग लड़ाई वृक्ष के लिए कर रहे हैं। देखो देखो, ये सब स्पंदन कर रहा है वो। ಎಲ್ಲಿ ಅವರು ಇವಾಗ ಬೇಡಲ್ಲ, ಅವರೇ ಮಾಡ್ತಾರಾ? ಮಾಡದೇ ಇದ್ರೆ ನಮ್ಮ ಹೋರಾಟ ಶುರು ಮಾಡಿ ಫೇಸ್ಬುಕ್ ಅಲ್ಲಿ ಹಾಕೋಣ. ಇವತ್ತೆಲ್ಲ ವಿಡಿಯೋ ಮಾಡಿದೀವಿ.
ಜೈ ಸಮಾಧೀಶ ಜೈ. ಜೈ ಜ್ಞಾನೇಶ್ವರಿ. ಮೂಲತೋ ಬ್ರಹ್ಮರೂಪಾಯ. ಮಧ್ಯತೋ ವಿಷ್ಣುರೂಪಿಣಿ. ಅಗ್ರತೋ ಶಿವರೂಪಾಯ. ವೃಕ್ಷರಾಜ ನಮೋ ನಮಃ. ಮೂಲತೋ ಬ್ರಹ್ಮರೂಪಾಯ. ಮಧ್ಯತೋ ವಿಷ್ಣುರೂಪಿಣಿ. ಅಗ್ರತೋ ಶಿವರೂಪಾಯ. ವೃಕ್ಷರಾಜ ನಮೋ ನಮಃ. ಮೂಲತೋ ಬ್ರಹ್ಮರೂಪಾಯ. ಅಗ್ರತೋ ವಿಷ್ಣುರೂಪಿಣಿ. ಅಗ್ರತೋ ಶಿವರೂಪಾಯ.